ಈಗ ನೋಡಿ, ರಾಷ್ಟ್ರಧ್ವಜವನ್ನು ಎಲ್ಲೆಂದರಲ್ಲಿ ಹಾರಿಸ್ಲಿಕ್ಕೆ ಒಂದು ಕಾಲದಲ್ಲಿ ಮುಕ್ತ ಅವಕಾಶವೇ ಇರಲಿಲ್ಲ. ಈಗ ಮನೆಗಳಲ್ಲೂ ಹಾರಿಸೋದಕ್ಕೆ ಮುಕ್ತ ಅವಕಾಶ ಇದೆ. ಮುಂಚೆ ಮುಕ್ತ ಅವಕಾಶವೇ ಇರಲಿಲ್ಲ, ಅದಕ್ಕೆ ನಿಬಂಧನೆಗಳಿತ್ತು. ಎಲ್ಲಿ ಹಾರಿಸ್ಬೇಕು ಎಲ್ಲಿ ಹಾರಿಸ್ಬಾರ್ದು ಅನ್ನೋದು ಧ್ವಜ ಸಂಹಿತೆ ಪ್ರಕಾರನೇ ಹಾರಿಸ್ಬೇಕಾಗಿತ್ತು. ಯಾರು ಬೇಕಾದರೂ ಹಾರಿಸುವಂಥ ಅವಕಾಶ ಎಲ್ಲಿತ್ತು? ಎಲ್ಲಿ ಬೇಕಾದರೂ ಹಾರಿಸುವಂಥ ಅವಕಾಶ ಎಲ್ಲಿತ್ತು? ಇವೆಲ್ಲವೂ ಈ ಈ ಕಳ್ಳನಿಗೊಂದು ಪಿಳ್ಳೆನವ, ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅನ್ನುವ ಗಾದೆ ಮಾತಿನಂತೆ ಇವರುಗಳು ಏನಾದರೂ ಒಂದು ತಪ್ಪು ಹುಡುಕಬೇಕು ಅನ್ನುವಂಥ ತಪ್ಪು ಹುಡುಕಾಟದಲ್ಲಿ ಈ ಥರದ ದೋಷಾರೋಪಣೆಯನ್ನು ಮಾಡ್ತಾರೆ. ಬಿಟ್ಟರೆ ಇನ್ನೇನು ಬೇರೆ ಇನ್ನೇನೂ ಇಲ್ಲ. ಸೊ ಇದೊಂದು ಸ್ವಯಂ ಸೇವಾ ಸಂಘಟನೆ, ಸ್ವಯಂ ಸೇವಾ ಸ್ವಯಂ ಸೇವಕರ ಸಂಘಟನೆ. ಇಲ್ಲಿ ಎಲ್ಲೂ ಮೆಂಬರ್ಶಿಪ್ ಇಲ್ಲ, ರಿಜಿಸ್ಟ್ರೇಷನ್ ಇಲ್ಲ, ಯಾರೋ ಸದಸ್ಯತ್ವ ನೋಂದಾಯಿಸಬೇಕು ಅಂತಿಲ್ಲ, ರಿಜಿಸ್ಟ್ರೇಷನ್ ಇಲ್ಲ. ಇದು ಯಾವುದು ಕೂಡ ಇಲ್ಲದೆ ಇರುವಂಥ ಒಂದು ಸ್ವಯಂ ಸೇವಕರ ಸಂಘಟನೆ. ಹಾಗಾಗಿ ಈ ರೀತಿ ಸ್ವಯಂ ಸೇವಾ ಸಂಘಟನೆ ಆಗಲಿಕ್ಕೆ ಕಟ್ಟಲಿಕ್ಕೆ ಅವಕಾಶ ಇದೆಯಲ್ಲ. ಅವರು ಅವರು ಇದನ್ನು ಹೇಳಿಕೆಗಳ ಮೂಲಕ ಹಿಂಗೆ ಹೇಳೋದ್ರ ಬದಲಿಗೆ ಅವರು ಪ್ರಶ್ನೆ ಮಾಡಿದ್ರಲ್ಲ, ಪ್ರಶ್ನೆ ಮಾಡಿ ವಿಫಲರಾದ್ರಲ್ಲ, ಬ್ಯಾನ್ ಹಾಕಿದರು, ಬ್ಯಾನ್ ಲಿಫ್ಟ್ ಮಾಡಬೇಕಾಯ್ತು. ಯಾಕೆ ಬ್ಯಾನ್ ಲಿಫ್ಟ್ ಮಾಡಿದೆ ಅಂತ ಕೇಳಿ ಅವರಿಗೆ. ನಲವತ್ತೆಂಟರಲ್ಲಿ ಬ್ಯಾನ್ ಹಾಕಿದರು, ಎಪ್ಪತ್ತೈದರಲ್ಲಿ ಬ್ಯಾನ್ ಹಾಕಿದರು, ತೊಂಬತ್ತೆರಡರಲ್ಲಿ ಬ್ಯಾನ್ ಹಾಕಿದರು. ಬ್ಯಾನ್ ಲಿಫ್ಟ್ ಮಾಡಬೇಕಾಯ್ತಲ್ಲ, ಯಾಕೆ ಬ್ಯಾನ್ ಲಿಫ್ಟ್ ಮಾಡಿದ್ರು? ಇದಕ್ಕೆ ಕಾರಣ ಏನು? ಇಲ್ಲಿ ಸಕಾರಾತ್ಮಕ ವಿಚಾರಗಳಿದ್ದಿದ್ದರೆ ಸಂಘ ಇಷ್ಟು ವ್ಯಾಪಕವಾಗಿ ಬೆಳೀತೀಯೂ ಇರ್ ಬೆಳೀತಾನೂ ಇರಲಿಲ್ಲ. ತನ್ನ ಸಕ್ ಸಕ್ ನಕಾರಾತ್ಮಕವಾದ ವಿಚಾರಗಳಿದ್ದಿದ್ದರೆ ಸಂಘ ಬೆಳೀತಿರಲಿಲ್ಲ. ಸಕಾರಾತ್ಮಕವಾದ ವಿಚಾರಗಳ ಕಾರಣದಿಂದಲೇ ಸಂಘ ಇಷ್ಟು ವ್ಯಾಪಕವಾಗಿ ಬೆಳೆದಿರ್ತಕ್ಕಂಥದ್ದು. ಸ್ವಯಂ ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘದ ಸಂಸ್ಥಾಪಕರಾಗಿರ್ತಕ್ಕಂಥ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅವರೇ ಒಬ್ಬ ಸ್ವತಂತ್ರ ಹೋರಾಟಗಾರರು, ಕ್ರಾಂತಿಕಾರಿಗಳ ಅನುಶೀಲನಾ ಸಮಿತಿಯಲ್ಲಿ ಇದ್ದವರು, ಕಾಂಗ್ರೆಸ್ನ ನಾಗ್ಪುರ ಕಾಂಗ್ರೆಸ್ನ ಅಧಿವೇಶನದ ಸಂದರ್ಭದಲ್ಲಿ ಅದರ ಉಸ್ತುವಾರಿಯಾಗಿದ್ದವರು, ನಾಗ್ಪುರ ಪ್ರದೇಶನ ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವರು. ತಾನು ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಯಾವಾಗ ಕಾಂಗ್ರೆಸ್ ಪಾರ್ಟಿ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಖಿಲಾಫತ್ ಮೂಮೆಂಟಿಗೆ ಬೆಂಬಲ ಕೊಡುತ್ತೆ, ಬೆಂಬಲ ಕೊಟ್ಟ ನಂತರ ಆ ಖಿಲಾಫತ್ ಮೂಮೆಂಟು ಹಿಂದೂಗಳ ವಿರುದ್ಧ ಕೋಮುಗಲಭೆ ಮಾಡಿ ಕೋಟ್ಯಾಂತರ ಆಸ್ತಿ ನಷ್ಟ ನಷ್ಟ ಮಾಡೋದ್ರ ಜೊತೆಗೆ ಹಿಂದೂಗಳನ್ನು ಹತ್ಯೆ ಮಾಡುತ್ತೆ. ಆಗ ಯೋಚನೆ ಮಾಡ್ತಾರೆ, ನಾವು ಒಂದು ವೇಳೆ ಇವತ್ತಿಲ್ಲ ನಾಳೆ ಸ್ವತಂತ್ರವನ್ನು ಪಡಿಬೋದು, ಒಂದು ಉಳಿಸ್ಕೊಳ್ಳೋ ದಾರಿ ಏನು? ಯಾಕೆ ನಾವು ಸ್ವತಂತ್ರ ಕಳ್ಕೊಂಡ್ವಿ? ನಾಳೆ ಪಡೆಯುವ ಸ್ವಾತಂತ್ರ್ಯ ಮತ್ತೆ ಕಳ್ಕೊಳ್ಳಲ್ಲ ಅಂತ ಏನು ಗ್ಯಾರಂಟಿ? ಹಾಗಾದ್ರೆ ಅದಕ್ಕಿರುವಂಥ ದೌರ್ಬಲ್ಯಗಳೇನು? ಹಾಗೆ ಯೋಚನೆ ಮಾಡಿ ಹಾಗೆ ಯೋಚನೆ ಮಾಡಿದ್ರು. ಹಿಂದೂಗಳು ಸಂಘಟಿತವಾಗಿ ಇಲ್ಲದೇ ಇರೋದೇ ಇದರ ದೌರ್ಬಲ್ಯ.
ಹಿಂದೂಗಳು ಸಂಘಟಿತರಾಗಿದ್ದರೆ ಪರಕೀಯರು ಆಕ್ರಮಣ ಮಾಡಿದರೂ ಕೂಡ ಅವ್ರ ಯಶಸ್ಸನ್ನು ಕಣ್ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಪರಕೀಯರ ಆಕ್ರಮಣಕ್ಕೆ ಸುಲಭದ ತುತ್ತಾಗಿದ್ದೇನೆ ನಮ್ಮ ಒಡಕಿನ ಕಾರಣದಿಂದ. ಈ ಒಡಕು ದೂರ ಆಗಬೇಕು, ಹಿಂದೂಗಳು ಸಂಘಟಿತರಾಗಬೇಕು, ಹಿಂದೂಗಳು ತನ್ನ ದೌರ್ಬಲ್ಯವನ್ನು ಮೆಟ್ಟಿ ನಿಂತು ತಾವು ಸಬಲರಾಗಬೇಕು. ಹಾಗಾದಾಗ ಮಾತ್ರ ಭಾರತ ತನ್ನ ಹಳೆಯ ವೈಭವವನ್ನು ಮತ್ತೆ ಗಳಿಸ್ಕೊಳ್ಳುತ್ತೆ ಅನ್ನೋದನ್ನು ಕಂಡುಕೊಂಡು ಆ ಹಿಂದೂಗಳನ್ನು ಒಟ್ಟು ಮಾಡಬೇಕು ಅಂಥೇಳಿ ಸರಳವಾದ ರೀತಿಯಲ್ಲಿ ವ್ಯಕ್ತಿಗತ ಸಂಸ್ಕಾರ ಕೊಡಬೇಕು. ಜಾತೀಯತೆ ಮತ್ತು ಅಸ್ಪೃಶ್ಯತೆಯ ಭಾವನೆಗಳಿಗೆ ಅವಕಾಶವೇ ಇಲ್ಲದ ರೀತಿಯಲ್ಲಿ ಸ್ವಯಂ ಸೇವಕರನ್ನ ಬೆಳೆಸಬೇಕು ಅಂತ ಯೋಚನೆ ಮಾಡಿ ಮೋಹಿತೆವಾಡದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಂದು ಇಪ್ ವಿಜಯದಶಮಿಯ ದಿನ ಆಟದ ಮೂಲಕ ಪ್ರಾರಂಭ ಆಯಿತು ಸಂಘದ ಶಾಖೆ. ಹಾಗೆ ಪ್ರಾರಂಭ ಆದ ಶಾಖೆ ಇವತ್ತು ಲಕ್ಷಾಂತರ ಶಾಖೆಗಳಾಗಿದೆ ಅಂತ ಹೇಳಿದರೆ ವೈಚಾರಿಕ ಗಟ್ಟಿತನ, ಸ್ವಯಂ ಸೇವಕರನ್ನು ತಯಾರು ಮಾಡಿದ ರೀತಿ ಮತ್ತು ಪ್ರಚಾರಕರಾಗಿ ಹೊರಟವರು ಆತ್ಮೀಯ ಭಾವದಿಂದ ವಿಚಾರದ ಜೊತೆಗೆ ಇದನ್ನೊಂದು ತಪಸ್ಸು ಅಂಥೇಳಿ ನಿಸ್ವಾರ್ಥದಿಂದ ಕೆಲಸ ಮಾಡಿದರ ಪರಿಣಾಮವಾಗಿ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಂಘ ವಟವೃಕ್ಷವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಒಂದು ಹಾಡನ್ನು ಹೇಳ್ತಿ ಹೇಳ್ತಾರೆ, ಸಂಘದ ಸಸಿ ಇದು ಹೆಮ್ಮರವಾಗಿದೆ ಕೇಶವ ನೀನೇ ನೋಡಲು ಬಾ, ಟೊಂಗೆ ಟೊಂಗೆಯೋಳು ಕಂಗೊಳಿಸುತ್ತಿರುವ. ಇದನ್ನು ಈ ರೀತಿ ಉಪ್ ಉಪಮೇಯಗಳನ್ನು ಆಧರಿಸಿ ಕೇಶವನನ್ನು ಸ್ವಾಗತಿಸ್ತೀವಿ, ಕೇಶವ ಬಲರಾಮ್ ಹೆಡ್ಗೆವಾರರನ್ನು ಸ್ವಾಗತಿಸ್ತೀವಿ.